Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಶಾವಿಗೆ ಪಾಯಸ ಮಾಡೋದನ್ನು ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬೆಳಗ್ಗೆ ಮಾಡಿ ಸಾಯಂಕಾಲ ತನಕ ಇಟ್ಟರೆ ಕೂಡ ಗಟ್ಟಿ ಆಗೋಲ್ಲ. ನಾವು ಯಾವ ರೀತಿ ಮಾಡಿಟ್ಟಿರ್ತೀವೋ ಅದೇ ರೀತಿ ಇರುತ್ತೆ. ಬನ್ನಿ, ಇದನ್ನು ಯಾವ ರೀತಿ ಮಾಡೋದು ಅಂತ ನಾನೀಗ ತೋರಿಸ್ತೀನಿ. ನೋಡಿ, ಒಂದು ಸೈಡು ಶಾವಿಗೆನ ಹುರ್ಕೊಳ್ಬೇಕು, ಇನ್ನೊಂದು ಸೈಡು ನೀರು ಕಾಯೋದಕ್ಕೆ ಇಡಬೇಕು. ನೋಡಿ, ಈ ಸೈಡು ನೀರಿಟ್ಟಿದ್ದೀನಿ. ಈಗ ಶಾವಿಗೆ ಕೂಡ 2 ಸ್ಪೂನ್ ತುಪ್ಪ ಹಾಕಿ ಅದನ್ನು ಈ ಕಲರ್ ಬರೋ ತನಕನೂ ಹುರಿಬೇಕು. ಈಗ ಹುರಿದಿದ್ದಾಗಿದೆ ನೋಡಿ, ಈ ಥರ ಬಣ್ಣ ಬಂದರೆ ಸಾಕು. ಈಗ ಇದನ್ನು ಕಾಯ್ತಾ ಇರೋ ನೀರಿಗೆ ಇದನ್ನು ಹಾಕಬೇಕು. ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ಇದನ್ನು ನಾವು ಶಾವಿಗೆ ಹಾಕೋಕ್ಕೆ ಮೊದಲು ಒಲೆ ಆರಿಸ್ಬಿಡಬೇಕು. ಈಗ ಒಲೆ ಆರಿಸಿ ನಾವು ಹುರಿದಿರೋ ಅಂಥ ಶಾವಿಗೆನ ಇದಕ್ಕೆ ಹಾಕಬೇಕು. ನೋಡಿ, ಒಲೆ ಆರಿಸಿದ್ದೀನಿ. ಈಗ ಹುರಿದಿರೋ ಅಂಥ ಶಾವಿಗೆ ಹಾಕಬೇಕು. ಈಗ ಶಾವಿಗೆ ಹಾಕಿ ಪೂರ್ತಿ ಶಾವಿಗೆ ಹಾಕಿದ್ಮೇಲೆ ಒಂದು ಸ್ವಲ್ಪ ಕಲಿಸ್ಬಿಟ್ಟಿದ್ದೇನೆ. ತಟ್ಟೆ ಮುಚ್ಚಿ ಇದನ್ನು 1 ನಿಮಿಷ ಹಾಗೆ ಬಿಡಬೇಕು. ನೋಡಿ, 1 ನಿಮಿಷ ಆದಮೇಲೆ ಸ್ವಲ್ಪ ಮತ್ತೇನು ಅದನ್ನು ಕಲಸಿ ನೋಡಬೇಕು. ಆಗ ಬೆಂದಿರೋದು ಗೊತ್ತಾಗುತ್ತೆ. ಇನ್ನೂ ಸ್ವಲ್ಪ ಬೇಯಬೇಕು ಅಂದರೆ ಇನ್ನೊಂದು ನಿಮಿಷ ತಟ್ಟೆ ಮುಚ್ಚಿಕ್ಕಿದ್ರೆ ಚೆನ್ನಾಗಿ ಬೆಂದುಬಿಡುತ್ತೆ. ನೋಡಿ, ಅದು ಇದು ಈ ರೀತಿ ಕಲಸಿ ಒಂದೇ ಒಂದು ಪೀಸ್ ತಗೊಂಡು ಹಿಂಗೆ ನಾವು ಪ್ರೆಸ್ ಮಾಡಿದ್ರೆ ಅಂದರೆ ಬೆಂದಿರೋದು ಗೊತ್ತಾಗುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ಬೇಯಬೇಕು. ಇನ್ನೊಂದು ನಿಮಿಷ ತಟ್ಟೆ ಮುಚ್ಚಿ ಹಂಗೆ ಇಟ್ಟರೆ ಅಂದರೆ ಚೆನ್ನಾಗಿ ಬೆಂದುಬಿಡುತ್ತೆ. ನೋಡಿ, ಇಟ್ಟಿದ್ದೀನಿ. ನೋಡಿ, ಇನ್ನೊಂದು ನಿಮಿಷ ಆಗಿದೆ. ಇವಾಗ ಚೆನ್ನಾಗಿ ಬೆಂದುಬಿಟ್ಟಿದೆ. ನಮಗೆ ನೋಡ್ತಾ ಇದ್ದಂಗೆ ಗೊತ್ತಾಗುತ್ತೆ. ನೋಡಿ, ಶಾವಿಗೆ ಪಾಯಸ ಮಾಡೋದಕ್ಕೆ ಬರದೇ ಇರೋರು ಕೂಡ ಈ ಒಂದು ರೀತಿಯಲ್ಲಿ ಮಾಡಿದ್ರೆ ಅಂದರೆ ಸೂಪರಾಗಿರುತ್ತೆ. ನಾವು ಬೆಳಗ್ಗೆ ಮಾಡಿಟ್ಟರೆ ಸಾಯಂಕಾಲ ತನಕ ಅದು ಗಟ್ಟಿಯಾಗೇ ಆಗೋದಿಲ್ಲ, ತೆಳ್ಳಗೆ ಹಂಗೆ ಇರುತ್ತೆ. ಈಗ ಈ ನೀರೆಲ್ಲ ತೆಗೆದುಬಿಡಬೇಕು. ನೋಡಿ, ಈ ರೀತಿ ಸೋದಿಸ್ಕೊಳ್ಬೇಕು. ಈ ರೀತಿ ಹಾಕಿದ ತಕ್ಷಣವೇ ತಣ್ಣೀರು ಹಾಕಬೇಕು. ತಣ್ಣೀರು ಹಾಕಿ ಅದು ಪೂರ್ತಿ ತಣ್ಣಗೆ ಮಾಡ್ಕೋಬೇಕು. ನೋಡಿ, ಈ ರೀತಿ ತಣ್ಣೀರು ಹಾಕಿದ್ರೆ ಅದು ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಬಿಡಿ ಬಿಡಿಯಾಗಿ ಚೆನ್ನಾಗಿರುತ್ತೆ. ಪೂರ್ತಿಯಾಗಿ ತಣ್ಣಗಾಗೋ ತನಕ ತಣ್ಣೀರಲ್ಲಿ ಅದನ್ನು ಹಾಕಬೇಕು. ನೋಡಿ, ಈ ರೀತಿ ಉದುರುದ್ರಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ತುಂಬ ಉದುರುದ್ರಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟ್ ಪ್ರಾಸೆಸ್ ತೋರಿಸ್ತೀನಿ. ಈಗ ಪಾತ್ರೆ ಇಟ್ಟು ಒಂದು 3 ಸ್ಪೂನ್ ಆಗಲಿ 4 ಸ್ಪೂನ್ ಆಗಲಿ ತುಪ್ಪ ಎಷ್ಟು ಹಾಕಿದ್ರೂ ಪರವಾಗಿಲ್ಲ ಹಾಕಿ ಡ್ರೈ ಫ್ರೂಟ್ಸ್ನ ಅದನ್ನ ಫ್ರೈ ಮಾಡ್ಕೊಳ್ಬೇಕು. ಮೊದಲಿಗೆ ಗೋಡಂಬಿ ಫ್ರೈ ಮಾಡ್ಕೋಬೇಕು. ಗೋಡಂಬಿ ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ದ್ರಾಕ್ಷಿ ಕೂಡ ಹಾಕಿ ಎರಡೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಎರಡು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈ ರೀತಿ ಫ್ರೈ ಮಾಡ್ಕೊಂಡ್ಮೇಲೆ ನಾವು ಕಾಯಿಸಿ ಆರಿಸಿರೋ ಅಂಥ ಹಾಲು ಹಾಕಬೇಕು. ನೋಡಿ, ಕಾಯಿಸಿ ಆರಿಸಿರೋ ಅಂಥ ಹಾಲು ಹಾಕ್ತಾಯಿದ್ದೀನಿ.
ನೋಡಿ, ಹಾಲು ಹಾಕಿ ರುಚಿಗೆ ತಕ್ಕಷ್ಟು ಎಷ್ಟು ಸಿಹಿ ಬೇಕೋ ನೋಡಿಕೊಂಡು ಸಕ್ಕರೆ ಕೂಡ ಸೇರಿಸ್ಕೋಬೇಕು. ಸಕ್ಕರೆ ಎಲ್ಲ ಹಾಕಿದ್ಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಿಹಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ಸಿಹಿ ಕಮ್ಮಿ ಬೇಕಂದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಬೋದು. ನೋಡಿ, ಹಾಲೆಲ್ಲ ಚೆನ್ನಾಗಿ ಬಿಸಿ ಆಗಿದೆ. ತುಂಬ ಕುದಿಯೋ ಅವಶ್ಯಕತೆ ಇಲ್ಲ, ತುಂಬ ಕಾಯಿಸಿ ಆರಿಸಿರೋಂಥ ಹಾಲೇ ಇದು. ಈಗ ಒಲೆ ಆರಿಸ್ಬಿಟ್ಟಿದ್ದೇನೆ. ಈ ಶಾವಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಾವು ಯಾವ ರೀತಿ ಬೆಳಗ್ಗೆ ಮಾಡಿಟ್ಟಿರ್ತೀವೋ ಸಾಯಂಕಾಲ ಆದರೆ ಕೂಡ ಇದೇ ರೀತಿ ಇರುತ್ತೆ, ಒಂಚೂರು ಕೂಡ ಗಟ್ಟಿ ಆಗೋದಿಲ್ಲ. ಈ ಒಂದು ಮೆಥಡಲ್ಲಿ ಮಾಡಿ ನಿಮಗೆ ಯಾವ ರೀತಿ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಲಾಸ್ಟಲ್ಲಿ ಏಲಕ್ಕಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಹಾಕಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಶಾವಿಗೆ ಪಾಯಸ ರೆಡಿಯಾಗಿದೆ. ಈಗ ಸರ್ವಿಂಗ್ ಬೌಲ್ ತೆಗಿತೀನಿ. ನೋಡಿ, ತುಂಬ ರುಚಿಕರವಾದ ಶಾವಿಗೆ ಪಾಯಸ ರೆಡಿಯಾಗಿದೆ. ಇದು ದೇವರ ನೈವೇದ್ಯಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇದೇ ಮೆಥಡಲ್ಲಿ ನೀವು ಕೂಡ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಆದಷ್ಟು ನನ್ನ ವೀಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.